ಜಿಲ್ಲೆಯ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಆರೋಪ. ಹಲ್ಲೆ ಮಾಡಿದ್ಯಾರು ಅಂತ ಇಡೀ ಊರಿಗೆ ಗೊತ್ತು. ಮೂರು ಜನರ ಫೋಟೋಗಳನ್ನು ಎಸ್ಪಿ, ಗೃಹ ಮಂತ್ರಿಗೆ ಕಳುಹಿಸಿದ್ದೇವೆ. chintamani ನಗರದಲ್ಲಿ ಶುಕ್ರವಾರ ರಾತ್ರಿ ಜೆಡಿಎಸ್ ಮುಖಂಡ, ನಗರಸಭೆ ಸದಸ್ಯ ಅಗ್ರಹಾರ ಮುರಳಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಯತ್ನ ನಡೆಸಿರುವುದು ಪೊಲೀಸ್ ವೈಫಲ್ಯ, ನಿಷ್ಕ್ರಿಯತೆ ಕಾರಣವಾಗಿದೆ ಎಂದು ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಆರೋಪಿಸಿದರು. ಜಿಕೆ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಗರದ ಅತ್ಯಂತ ಜನನಿಬಿಡ ಪ್ರದೇಶದಲ್ಲಿ ಭೀಕರ ಹಲ್ಲೆ ನಡೆಸಿರುವುದು ಖಂಡನೀಯ. ಜನರು ಭಯಭೀತರಾಗಿದ್ದಾರೆ. ಐಪಿಎಲ್ ದಂಧೆ, ಮಟ್ಕಾ, ಇಸ್ಪೀಟ್ ಅಡ್ಡಗಳು ನಡೆಯುತ್ತಿವೆ. ಕೆಜಿಎಫ್, ಆಂಧ್ರಪ್ರದೇಶ ಮತ್ತಿತರ ಕಡೆಗಳಿಂದ ರೌಡಿಗಳು ಬರುತ್ತಿದ್ದಾರೆ. ಇದನ್ನು ಮಟ್ಟ ಹಾಕದಿದ್ದರೆ ಮುಂದೊಂದು ದಿನ ಭೀಕರ ಘಟನೆಗಳು ನಡೆಯಬಹುದು ಎಂದು ಕಳೆದ 1.5 ವರ್ಷದಿಂದ ನಗರ ಠಾಣೆ ಅಧಿಕಾರಿಗಳಿಗೆ ಪದೇ ಪದೇ ಹೇಳಿದ್ದೆ. ಆದರೂ ಅವರು ಯಾವುದೇ ಕ್ರಮ ಕೈಗೊಳ್ಳದಿರುವುದು ಘಟನೆಗೆ ಕಾರಣವಾಗಿದೆ ಎಂದು ದೂರಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಹ ಇಂತಹ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ. ಇವರಿಗೆ ಯಾವ ಅಧಿಕಾರಿಗಳ ಮೇಲೆ ನಿಯಂತ್ರಣವಿಲ್ಲ. ಐಪಿಎಲ್ ದಂಧೆ, ಮಟ್ಕಾ, ಇಸ್ಪೀಟ್ ಅಡ್ಡಗಳು ನಡೆಸುವ ಸಮಾಜಘಾತುಕ ವ್ಯಕ್ತಿಗಳಿಂದ ಪಾಲು ಪಡೆಯುತ್ತಿರುವುದು ಭೀಕರ ಘಟನೆಗಳಿಗೆ ಕಾರಣ. ಕಳೆದ 1.5 ವರ್ಷಗಳಿಂದ ಏನೇನು ಘಟನೆಗಳಾಗಿದ್ದವು, ಯಾರ್ಯಾರ ಮೇಲೆ ಮೊಕದ್ದಮೆಗಳು ದಾಖಲಾಗಿದ್ದವು, ಯಾರು ಜೈಲಿಗೆ ಹೋಗಿ ಬಿಡುಗಡೆಯಾಗಿ ಬಂದಿದ್ದಾರೆ ಎಂಬ ಬಗ್ಗೆ ಮುನ್ನೆಚ್ಚರಿಕೆ ಕೈಗೊಂಡಿದ್ದಾರೆ. ಎಂತಹ ಘಟನೆ ನಡೆಯುತ್ತಿರಲಿಲ್ಲ ಎಂದರು. ಘಟನೆಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಮೂರು ಜನರ ಫೋಟೋಗಳನ್ನು ಎಸ್ಪಿ, ಗೃಹ ಮಂತ್ರಿಗೆ ಕಳುಹಿಸಿದ್ದೇವೆ. ಸಮಾಜಘಾತುಕ ಶಕ್ತಿಗಳು ಮಾವನ ಮನೆಗೆ ಹೋಗಿ ಬಂದಂತೆ ರಾಜಾರೋಷವಾಗಿ ಪೊಲೀಸ್ ಠಾಣೆಗೆ ಹೋಗಿ ಬರುತ್ತಾರೆ. ಅಪ್ರಯೋಜಕ, ನಿಷ್ಕ್ರಿಯವಾಗಿರುವ ಅಧಿಕಾರಿಗಳನ್ನು ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕು. ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಉತ್ತಮ ಆಡಳಿತ ನಡೆಸುವ ಅಧಿಕಾರಿಗಳನ್ನು ನಿಯೋಜಿಸಬೇಕು ಎಂದು ಗೃಹ ಮಂತ್ರಿ ಮತ್ತು ಮುಖ್ಯಮಂತ್ರಿಗೆ ಮನವಿ ಮಾಡುತ್ತಿದ್ದೇನೆ. ನಾನು ಶಾಸಕನಾಗಿದ್ದ 10 ವರ್ಷಗಳಲ್ಲಿ ಇಂತಹ ಘಟನೆಗಳು ನಡೆದಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಲ್ಲಿಯ ಶಾಸಕರು, ಮಂತ್ರಿಗಳಿಂದ ಮೇಲೆ ಅಧಿಕಾರಿಗಳಿಗೆ ಮತ್ತಷ್ಟು ಬೆಂಬಲ ಸಿಕ್ಕಿದೆ. ರಾಜಕೀಯ ಬೆಂಬಲವೂ ಇದೆ. ಯಾರ್ಯಾರ ನಿಯಂತ್ರಣದಲ್ಲೂ ಇಲ್ಲ. ರೌಡಿಗಳಿಗೆ, ಸಮಾಜಘಾತುಕ ಶಕ್ತಿಗಳಿಗೆ ಅಧಿಕಾರಿಗಳೇ ಮಹಾ ಪೋಷಕರಾಗಿದ್ದಾರೆ. ಇಲ್ಲಿಯ ಶಾಸಕರ ಕುಮ್ಮಕ್ಕು ಇದೆ. ಸಾಮಾನ್ಯ ಜನರಿಗೆ ರಕ್ಷಣೆ ದೊರೆಯುತ್ತಿಲ್ಲ ಎಂದು ದೂರಿದರು. ಕಳೆದ 2 ವರ್ಷಗಳಿಂದ ಘರ್ಷಣೆಗಳು ನಡೆಯುತ್ತಿದ್ದವು. ಪರಸ್ಪರ ವಿರುದ್ಧವಾಗಿ ದೂರುಗಳು ದಾಖಲಾಗಿದ್ದವು. ರೌಡಿಗಳು, ಸಮಾಜಘಾತಕ ಶಕ್ತಿಗಳು ಬಹಿರಂಗವಾಗಿ ರಾಜಾರೋಷವಾಗಿ ನಡೆದಾಡುತ್ತಿದ್ದಾರೆ.
ಘಟನೆಯ ವಿರುದ್ಧ ಕೆಲವು ಸಂಘಟನೆಗಳು ಮಾಡುವ ಬಂದ್ಗೆ ಬೆಂಬಲ ನೀಡಲಾಗುವುದು. ನಂತರ ಜಿಲ್ಲಾ ಆಡಳಿತದ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಲಾಗುವುದು ಎಂದು ತಿಳಿಸಿದರು. ನಗರಸಭೆ ಸದಸ್ಯರಾದ ದೇವಳಂ ಶಂಕರ್, ಟೊಮೊಟೊ ಗೌಸ್, ಮಾಜಿ ಸದಸ್ಯರಾದ ವೆಂಕಟರಮಣಪ್ಪ, ವೆಂಕಟೇಶ್ ಮತ್ತಿತರ ಮುಖಂಡರು ಭಾಗವಹಿಸಿದ್ದರು.
ಸಂಪೂರ್ಣ ನಿಷ್ಕ್ರಿಯರಾಗಿದ್ದಾರೆ, ಸಂಪೂರ್ಣ ನಿಷ್ಕ್ರಿಯರಾಗಿದ್ದಾರೆ. ಅವರು IPS ಅಧಿಕಾರಿಯಾಗಿ ಇವತ್ತು SP ಏನಿವತ್ತು ಮುಂದುವರಿಕೆ ಇವತ್ತು ನಿಜವಾಗ್ಲೂ ಕೂಡ ಅನ್ಫಿಟ್ ಆಗಿದ್ದಾರೆ. ಇವತ್ತು ಯಾಕೆ ಅನ್ಫಿಟ್ ಆಗ್ತಾರೆ, ಯಾವ ಸಂದರ್ಭದಲ್ಲಿ ಅನ್ಫಿಟ್ ಆಗ್ತಾರೆ, ನಾಲಾಯಕ್ ಆಗ್ತಾರೆ ಅಂತ ಹೇಳಿದ್ರೆ, ಯಾರು IPL ದಂಧೆಯಲ್ಲಿ ಪಾಪದ ಹಣ ಸಂದಾಯ ಮಾಡಿಸ್ಕೊಳ್ತಾರೆ, ಇಸ್ಪೀಟ್ ಅಡ್ಡೆಯಿಂದ ಸಂದಾಯ ಮಾಡಿಸ್ಕೊಳ್ತಾರೆ, ಬೇರೆ ಬೇರೆ ರೌಡಿ ಚಟುವಟಿಕೆಗಳಲ್ಲಿ ಸೆಟಲ್ಮೆಂಟ್ಗಳು ಮಾಡಿಕೊಂಡು ಇಂಥ ಪಾಪದ ಹಣ ಸಂದಾಯ ಆಗ್ತದೆ. ಇಂಥ ಏಸಿಗೆ ತಿನ್ನೋಕೆ ಯಾವಾಗ ಪ್ರಾರಂಭ ಆಗ್ತದೆ, ಆಗ ಯಾವ ಅಧಿಕಾರಿ ಮೇಲೆ ಕೂಡ ನಿಯಂತ್ರಣ ಇರೋದಿಲ್ಲ. ಬಹುಶಃ ಇಂಥ ಸಂದರ್ಭದಲ್ಲಿ ಇಂಥ ಘಟನೆಗಳು ಆಗ್ಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಇವತ್ತು ನಮ್ಮ ನಗರ ಭಾಗದಲ್ಲಿ ಏನು ಇಂಥ ಒಂದು ಇನ್ಸಿಡೆಂಟ್ ನಡೀತಿದೆ, ಇವತ್ತು ಸಂಪೂರ್ಣವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಆಡಳಿತ ಸಂಪೂರ್ಣ ನಿಷ್ಕ್ರಿಯ ಇದೆ, ಅಪ್ರಯೋಜಕರಾಗಿದ್ದಾರೆ. ಇವತ್ತು ಜನ ಯಾವ ರೀತಿ ಭಯಭೀತರಾಗಿದ್ದಾರೆ, ಯಾವ ರೀತಿ ಜನ ಯಾವತ್ತು ಇವತ್ತು, ಯಾಕಂದ್ರೆ ಆಳ ಹಗಲಲ್ಲೇ ಸಾವಿರಾರು ಜನ ಇರ್ತಕ್ಕಂಥ ಸ್ಥಳದಲ್ಲಿ ಇವತ್ತು KGFನಿಂದ ಬಂದು ಯಾರೋ ಅಥವಾ ಆಂಧ್ರದಿಂದ ಯಾರೋ ಬಂದ್ರು, KGFನಿಂದ ಅಥವಾ ಆಂಧ್ರದಿಂದ ಯಾರಾದ್ರೂ ಬಂದು ಬದುಕಲಿ, ನಾವ್ಯಾರು ಬೇಡ ಅನ್ನೋದಿಲ್ಲ, ನಾವ್ಯಾರು ಕೂಡ ಬೇಡ ಅನ್ನೋದಿಲ್ಲ. ಆದ್ರೆ ಸಾವಿರಾರು ಜನ ಇರ್ತಕ್ಕಂಥ ಕಡೆ ಲಾಂಗುಗಳನ್ನ ಬೀಸ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಆಡಳಿತ ಏನಾಗಿದೆ? ಇವತ್ತು ನಾನೊಂದು ಫೋಟೋ ಕೊಟ್ಟಿದ್ದೀನಿ, ಇನ್ಸ್ಪೆಕ್ಟರ್ಗೆ ಅವ್ರಿಗೂ ಕಳಿಸಿದ್ದೀನಿ, ನಮ್ಮ DYSP ಅವ್ರಿಗೂ ಕಳಿಸಿದ್ದೀನಿ. ಇವತ್ತಿನ ಮಂತ್ರಿಗಳ ಜೊತೆ ಈ ಕೇಸುಗಳಲ್ಲಿ ಇವತ್ತು ನಿನ್ನೆ ಮೊನ್ನೆ ಶುಕ್ರವಾರ ನಡೆದಂತ ಘಟನೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ. ನಾವು ಆ ವಿಡಿಯೋ ಫುಟೇಜ್ಗಳೆಲ್ಲ ನಾವು ಕೆಲವು ಹೆಸರುಗಳನ್ನ ಐಡೆಂಟಿಫೈ ಮಾಡಿದೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಐಡೆಂಟಿಫೈ ಮಾಡಿರ್ತಕ್ಕಂಥದ್ದು ನಾನು ಕಳಿಸಿರ್ತಕ್ಕಂಥ ಫೋಟೋದಲ್ಲಿ ಆಸಾಮಿಗಳು 3 ಜನ ಇದ್ದಾರೆ. ಆದ್ರೆ ಇವರು ರಾಜಕೀಯ ಬೆಂಬಲ ಕೂಡ ಸಿಕ್ಕಿದೆ, ಇವರಿಗೆ ರಾಜಕೀಯ ಬೆಂಬಲ ಸಿಕ್ಕಿದೆ, ಅಧಿಕಾರಿಗಳ ಬೆಂಬಲ ಇದೆ. ಇವತ್ತು IPL ಆಡ್ತಕ್ಕಂಥವ್ರಿಗೆ ಪೊಲೀಸು ನನ್ನ ಪಾಕೆಟ್ ಅಲ್ಲಿ ಇದೆ ಅಂತ ಹೇಳ್ತಾರೆ, ರೌಡಿ ಚಟುವಟಿಕೆಗಳು ನಡೆಸ್ತಕ್ಕಂಥವ್ರು ಪೊಲೀಸ್ನವರು ನನ್ನ ಪಾಕೆಟ್ ಅಲ್ಲಿ ಇದೆ ಅಂತ ಹೇಳ್ತಾರೆ, ಇಸ್ಪೀಟ್ ಅಡ್ಡೆಗಳು ನಡೆಸ್ತಕ್ಕಂಥವ್ರು ಇವತ್ತು ಪೊಲೀಸ್ ನಮ್ಮ ಪಾಕೆಟ್ ಅಲ್ಲಿ ಇದೆ ಅಂತ ಹೇಳ್ತಾರೆ. ಸಮಾಜಘಾತಕ ಶಕ್ತಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಪೊಲೀಸ್ನವರು ನಮ್ಮ ಪಾಕೆಟ್ ನಲ್ಲಿದ್ದಾರೆ ಅನ್ನುವಂಥ ಸಾರ್ವಜನಿಕವಾಗಿ ಮಾತನಾಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ಸಾಮಾನ್ಯ ಜನರು ಇವತ್ತು ಪೊಲೀಸ್ ಠಾಣೆಗೆ ಹೋಗ್ಬೇಕಂದ್ರೆ ಅವ್ರ ಕಷ್ಟ ನಷ್ಟ, ಅವ್ರಿಗೆ ಏನಾದ್ರು ತೊಂದರೆ ಆದಾಗ ಅವ್ರ ನೋವುಗಳನ್ನ ಹೇಳ್ಕೊಳ್ಳೋದಕ್ಕೆ ಪೊಲೀಸ್ ಠಾಣೆಗೆ ಧೈರ್ಯವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ.
ಆದ್ರೆ ಈ IPL ನಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು, ರೌಡಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು, ಸಮಾಜಘಾತಕ ಶಕ್ತಿಗಳು, ಇಸ್ಪೀಟ್ ಅಡ್ಡೆಗಳು, ಒಂದಂಗಿ ಲಾಟ್ರಿಯವರು, ಇವರು ರಾಜಾರೋಷವಾಗಿ ಅತ್ತೆ ಮಾವನ ಮನೆಗೆ ಹೋದಂಗೆ ಪೊಲೀಸ್ ಠಾಣೆಗಳಿಗೆ ಹೋಗುವಂಥದ್ದು, ಬರುವಂಥದ್ದು. ಇದಕ್ಕೆ ಕಾರಣ ಯಾರು? ಈ ಏಸ್ಗೆ ತಿನ್ನಂತ ಅಧಿಕಾರಿಗಳು ಯಾರ್ಯಾರಿದ್ದಾರೆ, ಇವರೆಲ್ಲರೂ ಕೂಡ ಕಾರಣ. ನಾನು ಇವತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ಇವತ್ತು ಒತ್ತಾಯ ಮಾಡ್ತೇನೆ, ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡ್ತೇನೆ, ಇಂಥ ಅಪ್ರಯೋಜಕರು, ಇಂಥ ನಿಷ್ಕ್ರಿಯರಾಗಿರ್ತಕ್ಕಂಥ ನಿಷ್ಪ್ರಯೋಜಕರು ಇವತ್ತು ನಮ್ಮ ಜಿಲ್ಲೆ ಬಿಟ್ಟು ತೊಲಗಬೇಕು. ದಯಮಾಡಿ ಗೃಹ ಮಂತ್ರಿಗಳು ಇಂಥ ಅಧಿಕಾರಿಗಳನ್ನ ಎಲ್ಲೂ ಆರ್ಥಿಕ ಚಟುವಟಿಕೆಗಳಿರೋದಿಲ್ಲ ಅಂತ ಕಡೆ ವರ್ಗಾವಣೆ ಮಾಡಿ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಇವತ್ತು ಜನರನ್ನ ಒಂದು ಶಾಂತಿಯಿಂದ ನೆಮ್ಮದಿಯಿಂದ ಬದುಕುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಇನ್ಸ್ಪೆಕ್ಟರ್, ಟೌನ್ ಅಲ್ಲಿ ಇರ್ತಕ್ಕಂಥ ಇನ್ಸ್ಪೆಕ್ಟರ್ ನಾನು ಹೇಳ್ತಾನೆ ಬಂದಿದ್ದೀನಿ, ನೀವು ಇದನ್ನ ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ಮುಂದೊಂದು ದಿನ ಬಹಳ ದೊಡ್ಡ ಪರಿಣಾಮ ನಾವು ಎದುರಿಸಬೇಕಾಗ್ತದೆ, ದೊಡ್ಡ ಒಂದು ಬೆಲೆಯನ್ನ ತೆರಬೇಕಾಗ್ತದೆ ಅನ್ನುವಂಥದ್ದು ನಾನು ಹೇಳ್ತಾನೆ ಇದ್ದೆ. ಆದ್ರೆ ನಾನು 10 ವರ್ಷಗಳ ಕಾಲ ಏನು ಇಲ್ಲಿ ಶಾಸಕನಾಗಿದ್ದೆ, ಇಂಥ ಘಟನೆಗಳು ಎಲ್ಲೂ ಕೂಡ ನಡೆದಿಲ್ಲ. ಆದ್ರೆ ನಾನು ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾನೆ ಬಂದಿದ್ದೆ. ಆದ್ರೆ ಇದು ಎಲ್ಲಿ ಯಾವಾಗ ಜಾಸ್ತಿ ಆಯ್ತು, ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತು, ಇಲ್ಲಿನ ಶಾಸಕರು ಮಂತ್ರಿಗಳಾದ್ರು, ಇವತ್ತು ರೌಡಿಗಳು ಇವರೆಲ್ಲರಿಗೂ ಕೂಡ ಬೆಂಬಲ ಇದೆ, ಇವರೆಲ್ಲರಿಗೂ ಕೂಡ ಬೆಂಬಲ ಇದೆ. ಇವತ್ತು ಯಾರು ಯಾರು ನಿಯಂತ್ರಣದಲ್ಲಿಲ್ಲ, SP control ಅಲ್ಲಿ ಯಾವ ಅಧಿಕಾರಿಗಳಿಲ್ಲ, ಇಲ್ಲಿನ ಅಧಿಕಾರಿಗಳ ಜೊತೆ ಇಲ್ಲಿ ಯಾರು ರೌಡಿಗಳು ಆಗ್ಲಿ, ಭಯ ಬೀಳುವಂತದ್ದಾಗ್ಲಿ, ಇವತ್ತು ಸಾರ್ವಜನಿಕರು ಬೇರೆ ಬೇರೆ ಸಾರ್ವಜನಿಕರು ಏನಾದ್ರೂ ಅವ್ರಿಗೆ ತೊಂದರೆ ಆದಾಗ ಅವ್ರು ಭಯ ಬೀಳ್ತಾ ಇದ್ದಾರೆ, ನಾವ್ ಹೆಂಗಪ್ಪ ಹೋಗೋದು ಸ್ಟೇಷನ್ ಒಳಗಡೆ ಅಂತ. ಅವ್ರು ನೋವು ಹೇಳ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಕಷ್ಟ ಹೇಳ್ಕೊಳಕ್ ಆಗ್ತಾ ಇಲ್ಲ. ಆದ್ರೆ ರೌಡಿಗಳಿಗೆ ಎಷ್ಟು ಫ್ರೀಡಮ್ ಬಂದಿದೆ ಅಂತ ಹೇಳಿದ್ರೆ ಇವತ್ತು ಈ ಘಟನೆಗಳಿಂದ ಇವತ್ತು ನಾವು ನೋಡ್ತಾ ಇದ್ದೇವೆ. ಖಂಡಿತ ನಾನು ಮತ್ತೊಮ್ಮೆ ಇವತ್ತು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ನಾನು ಒತ್ತಾಯ ಮಾಡ್ತೇನೆ. ಯಾಕೆಂದ್ರೆ ಇವತ್ತು ಯಾರಿಗೂ ಕೂಡ ಇವತ್ತು ಅಂತ ಒಂದು ಇದು ಸಿಗ್ತಾ ಇಲ್ಲ, ರಕ್ಷಣೆ ಸಿಗ್ತಾ ಇಲ್ಲ. ಇವತ್ತು ಆ ರಕ್ಷಣೆ ಸಿಗ್ತಾ ಇಲ್ಲದೆ ಇರೋದ್ರಿಂದ ದಯಮಾಡಿ ಇಂಥ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು. ಇಂಥ ಅನ್ಯಾಯಗಳು ಯಾರಿಗೂ ಕೂಡ ಆಗ್ಬಾರ್ದು. ಇದು ಇಂಥ ವಿಚಾರಗಳಲ್ಲಿ ನಾನು ಇವತ್ತು 10 ವರ್ಷಗಳಲ್ಲಿ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿ ನಮ್ಮ ತಾಲೂಕಿಗೆ ಬಂದ್ರೆ ಪಕ್ಷ, ಪಂಗಡ, ಜಾತಿ, ಧರ್ಮ ಯಾವುದು ಕೂಡ ನೋಡಬಾರ್ದು. ನಮ್ಮ ಪಕ್ಷ ಆದ್ರೂ ಕೂಡ ಯಾರಾದ್ರೂ ರೌಡಿ ಚಟುವಟಿಕೆಗಳಿದ್ರೆ ಕಠಿಣ ನಿಯಂತ್ರಣ ಮಾಡಬೇಕು. IPL ಆಡ್ತಕ್ಕಂಥವ್ರು ಯಾರಾದ್ರೂ ಇರ್ಲಿ ನಿಯಂತ್ರಣ ಮಾಡಬೇಕು. ಇಸ್ಪೀಟ್ ಅಡ್ಡೆಗಳು ಯಾರಾದ್ರೂ ಇದ್ರೆ ಅವರು ನಿಯಂತ್ರಣ ಮಾಡಬೇಕು. ಸಮಾಜಘಾತಕ ಶಕ್ತಿಗಳು ಯಾರಿದ್ದಾರೆ ಅವರನ್ನ ಗುರುತಿಸಿ ನಿಯಂತ್ರಣ ಮಾಡುವಂತ ಕೆಲಸ ಮಾಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದೆ. ಈಗ ಆಗಲ್ಲ.
ಅಲ್ಲ ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಅಲ್ಲ ಸರ್, ಈಗ ಮುರಳಿ ಮೇಲೆ ಹಲ್ಲೆ ಆದ್ಮೇಲೆ ನೀವು ಪೊಲೀಸ್ ಹತ್ರ ಮಾತಾಡಿದ್ರೆ ಏನ್ ಹೇಳಿದ್ರು?
ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ, ಸರ್ ನಾವು ಈಗ ಐಡೆಂಟಿಫೈ ಮಾಡಿದೀವಿ, ನಮ್ಗೆ ಒಂದ್ 3 ಜನ ಯಾರು ಅನ್ನುವಂಥದ್ದು ಗೊತ್ತಾಗಿದೆ, ಹಿಡ್ಕೊಂಡ್ ಬರ್ತೀವಿ ಸರ್ ಅಂತ ಹೇಳಿದ್ದಾರೆ.
ಹಿಡ್ಕೊಂಬರೋದು ದೊಡ್ಡದಲ್ಲ, ಆದ್ರೆ ಇಂಥ ಘಟನೆಗಳು ಯಾಕೆ ಆಗ್ಬೇಕು ಅಂತ ಯಾವಾಗ ನಾನು ಅದನ್ನೇ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನೇರವಾಗಿ ಹೇಳ್ತೇನೆ. ಯಾವ ಪೊಲೀಸ್ ಅಧಿಕಾರಿಗಳು ಏಸ್ಗೆ ತಿನ್ನುವುದಕ್ಕೆ ಪ್ರಾರಂಭ ಮಾಡ್ತಾರೆ ಆಗ ಇಂಥ ಘಟನೆಗಳು ನಡೆಯುತ್ತೆ. ಅಲ್ಲಿವರೆಗೂ ಏನು ಮಾಡೋಕ್ಕಾಗೋದಿಲ್ಲ. ಏಸ್ಗೆ ತಿನ್ನುವಂಥವ್ರು ಇಲ್ಲಿಂದ ಹೋಗ್ಬೇಕು, ಈ ಜಿಲ್ಲೆಯಿಂದ ತೊಲಗಬೇಕು. ಏಸ್ಗೆ ತಿನ್ನುವಂಥವ್ರು ಯಾರೇ ಆಗಿರ್ಲಿ, ಅದು ರಾಜಕಾರಣಿಗಳಾಗಿರ್ಲಿ, ಅಧಿಕಾರಿಗಳಾಗಿರ್ಲಿ, ಇಂಥ ಘಟನೆಗಳು ನಡೆಯುವಂಥದ್ದು ಜಾಸ್ತಿ ಆಗ್ತದೆ. ಹಾಗಾಗಿ ಇವತ್ತು ನಾನು SP ಅವರ ಆದಿಯಾಗಿ ಎಲ್ರಿಗೂ ಕೂಡ ನಾನು ಹೇಳ್ತೇನೆ, ಇವತ್ತು ನಾಳೆ ನಾಡಿದ್ದು ಯಾವಾಗ ಒಂದು ಬಂದ್ ಮಾಡ್ತಾರಂತೆ ಎಲ್ಲ ಸಂಘಟನೆಯವರು ಕೂಡ, ಆ ಸಂಘಟನೆಗಳು ಮಾಡುವಂತ ಬಂದ್ಗೂ ಕೂಡ ಸಂಪೂರ್ಣವಾದಂಥ ಬೆಂಬಲ ಇರುತ್ತೆ. ಆ ಬಂದ್ ಆದ ನಂತರ ನಾವು ಒಂದು ದಿನಾಂಕವನ್ನು ನಿಗದಿ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲಾ ಆಡಳಿತದ ವಿರುದ್ಧವಾಗಿ ಒಂದು ಪ್ರತಿಭಟನೆ ಹೋರಾಟವನ್ನು ಮಾಡುವಂಥದ್ದನ್ನು ಮಾಡ್ತೇವೆ.
ಸರ್,
ಕೂಡ ನಾವು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಕಳಿಸಿದ್ದೀವಿ. ಅದರಲ್ಲಿ ಈಗ ಪೊಲೀಸ್ನವರು ಯಾರ ಮೇಲೆ ಸಂಶಯ ಪಟ್ಟು ಆ ವಿಡಿಯೋಗಳೆಲ್ಲ ನೋಡಿದ್ದಾರೆ, ಆ ಫೋಟೋಗಳಲ್ಲಿ ಇರ್ತಕ್ಕಂಥವರು ಆ ಕೃತ್ಯ ಎಸಗಿರ್ತಕ್ಕಂಥದ್ದು ಅನ್ನುವಂಥದ್ದು ಪೊಲೀಸ್ನವರ ಪ್ರಕಾರ ಅದು ಹೇಳಿರ್ತಕ್ಕಂಥದ್ದು. ಆದ್ರೂ ಕೂಡ ಇನ್ನು 2 ದಿವಸ ನಾವು ನೋಡ್ತೇವೆ ಈ ಸಂಘಟನೆಯವರು ಯಾವತ್ತು ಬಂದ್ ಮಾಡ್ತಾರೆ, ಇದಕ್ಕೆ ನಮ್ಮ ಬೆಂಬಲ ಕೂಡ ಇರುತ್ತೆ. ಅದಾದ ನಂತರ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವಂಥದ್ದನ್ನ ಮಾಡ್ತೇವೆ. ಕಾರಣ ಒಂದು 2 ವರ್ಷದಿಂದ ಈ ಗಲಾಟೆಗಳು ನಡೀತಾ ಇತ್ತು. ಆಮೇಲೆ ಎರಡೂ ಕಡೆ ಪರಸ್ಪರ ದೂರುಗಳನ್ನ ದಾಖಲು ಮಾಡಿದ್ರು. SP ಅವರು ಹೇಳ್ತಾರೆ ನಮ್ಗೆ ಏನೂ ಗೊತ್ತಿರ್ಲಿಲ್ಲ, ಇವ್ಯಾವೂ ಗೊತ್ತಿರ್ಲಿಲ್ಲ ಅಂತ ಹೇಳಿ. ಆದ್ರೆ SP ಅವರು ಯಾವಾಗ ಈ ಏಸಿಗೆ ತಿನ್ನುವಂಥದ್ದನ್ನು ಮಾಡ್ತಾರೆ ಏನೂ ಗೊತ್ತಾಗೋದಿಲ್ಲ, ಅವ್ರಿಗೇನೂ ಅರ್ಥ ಆಗೋದಿಲ್ಲ. ಹಾಗಾಗಿ ಆಮೇಲೆ ಒಮ್ಮೆ ಇವತ್ತು ಮೊನ್ನೆ ಶುಕ್ರವಾರ ಯಾರು ಇದಕ್ಕೆ ಕೃತ್ಯವನ್ನು ಎಸಗಿದ್ದಾರೆ ಪೊಲೀಸ್ನವರ ಪ್ರಕಾರ, ಪೊಲೀಸ್ ಈಗಾಗಲೇ ನಮಗೆ ಹೇಳಿದ್ದಾರೆ, ಅವರ ಪ್ರಕಾರ ಯಾರು ಕೃತ್ಯವನ್ನು ಎಸಗಿದ್ದಾರೆ ಇವರು ಅವರನ್ನ ಹೊಂಚು ಹಾಕಿ ಜನಾನೇ ಹಿಡ್ಕೊಟ್ಟಿದ್ರು ಪೊಲೀಸ್ನವ್ರಿಗೆ. ಈಗ KGF ಇಂದ ಬಂದು ಇಲ್ಲಿ ಏನ್ ರೌಡಿ ಚಟುವಟಿಕೆಗಳು ಮಾಡತಕ್ಕಂಥದ್ದು, ಅವ್ರನ್ನ ಆ ಹಿಂದೆ ಯಾವ್ದೋ ಒಂದು ಕೊಲೆ ಕೇಸ್ನಲ್ಲಿ ಈ ಗ್ಯಾಂಗ್, ಇದೇ ಗ್ಯಾಂಗ್ ಕೊಲೆ ಕೇಸ್ನಲ್ಲಿ ಅವ್ರು 20 ಜನಕ್ಕೆ ಡ್ರಾಗರ್ ಕೊಟ್ಟಿದ್ವಿ. ಆದ್ರೆ ಡ್ರಾಗರ್ಗಳು ಲಾಂಗ್ಗಳು ಹಿಡ್ಕೊಂಡು ಇವತ್ತು ಓಡಾಡುವಂತದ್ದಾಗಿದೆ ಟೌನ್ ಅಲ್ಲಿ. ಯಾಕಷ್ಟು ಧೈರ್ಯವಾಗಿ ಓಡಾಡ್ತಾ ಇದಾರೆ ಅಂದ್ರೆ ಅವರು ಪೊಲೀಸ್ನವರೆಲ್ಲ ಅವ್ರ ಪಾಕೆಟ್ ಅಲ್ಲಿದ್ದಾರೆ, ರೌಡಿಗಳು ಪಾಕೆಟ್ ಅಲ್ಲಿದ್ದಾರೆ, ಸಮಾಜಘಾತಕ ಶಕ್ತಿಗಳು ಅವರ ಪಾಕೆಟ್ ನಲ್ಲಿದ್ದಾರೆ ಪೊಲೀಸ್ನವರು.
ಈಗ ಮುರಳಿ ಅವರು ಜೆಡಿ
ಎಲ್ರಿಗೂ ಎಲ್ಲ ಗೊತ್ತಿದೆ, ಪೊಲೀಸ್ನವ್ರಿಗೆ ಎಲ್ಲವೂ ಗೊತ್ತಿದೆ. ನಾನು ಹೇಳಿದ್ನಲ್ಲ, ಈಗ ಪೊಲೀಸ್ನವರು ಹಠಾತ್ ಆಗಿ ಅರೆಸ್ಟ್ ಮಾಡ್ತಾರೆ, ಜೈಲಿಗೆ ಕಳಿಸ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ಬರ್ತಾ ಇರ್ತಕ್ಕಂಥ ಸಂದಾಯ ಏನ್ ಪ್ರತಿ ತಿಂಗಳು ಆಗ್ತಾ ಇರ್ತದೆ ಅದು ಕಡಿಮೆ ಆದಾಗ ಯಾರು ಹೇಳೋದಿಲ್ಲ, ಅವರಾಗ ಅವರೇ ಅರೆಸ್ಟ್ ಮಾಡ್ತಾರೆ, ಜೈಲಿಗೆ ಕಳಿಸ್ತಾರೆ. ಯಥೇಚ್ಛವಾಗಿ ನಡೀತಾ ಇದೆ, ಎಲ್ರಿಗೂ ಗೊತ್ತಿದೆ.
ಸರ್, ಈಗ ಮುರಳಿ ಅವ್ರ ಮೇಲೆ.